ನಾನು ಹಿರಿಗೌಡ ಮುಗ್ರಿ ಕೆ ಆರ್ ಎಸ್ ಪಕ್ಷದ ಗದಗ ಜಿಲ್ಲಾ ಜಿಲ್ಲಾಧ್ಯಕ್ಷರು ಅಥವಾ ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಾಗ್ಲಿ ಈ ಕಡೆ ತಲೆನೇ ಹಾಕಿಲ್ಲ ಅಂತಕ್ಕಳಿಗೆ ಮಕ್ಕಳಿಗೆ ಅಥವಾ ನಿಮಗೆ ಹಿರಿಯರಿಗೆ ಏನೇನು ತೊಂದರೆ ಏನೇನ್ ಸೊಲ್ಲ ಲೂಟಿ ಹೊಡೆದಿದ್ದಾರೆ ಎಷ್ಟು ಚರಂಡಿಗಳನ್ನ ಲೂಟಿ ಹೊಡೆದಿದ್ದಾರೆ ಕೆಲವೊಂದು ಯಾರೋ ಬಂದು ಉಳಿಸಿದ್ರು ಮತ್ತು ವಾಪಸ್ಬಹುದೇ ಆ ತರ ಪ್ರಸಿದ್ಧಿ ಐತಿ ಇಲ್ಲಿ ನೋಡಿದ್ರೆ ಚೆನ್ನಮ್ಮ ಇಲ್ಲಿ ಮನೆ ಹಾಕ್ಸಿಲ್ಲ ಎಲ್ಲ ಹುಡುಗರು ಈಗ ಸಲುವಾಗಿ ಮಾಡ್ಕೊಂಡು ಜನಪ್ರತಿನಿಧಿಗಳು ಎಲ್ಲರಿಗೂ ಪ್ರತಿನಿಧಿಗಳ ಮುನ್ಸಿಪಾಲಿಟಿನ ಮಳೆ ಆದರೂ ಕೂಡ ನಾವು ಮನೆ ಕಾಲ ಸುಮಾರು ಎರಡು ಮೂರು ನೀರಿನಲ್ಲಿ ಓಡಾಡುತ್ತಾ ಮಕ್ಕಳಿಗೆ ಸ್ಕೂಲಿಗೆ ಆಗಿದೆ ಅನಿವಾರ್ಯವಾಗಿ ನಾವು ಈ ಹೋರಾಟ ಕಾರ್ಯಕ್ರಮ ತಗೊಂಡಿದ್ದೀವಿ ಈಗಾಗಲೇ ನಾವು ಇದನ್ನ ಒಂದು ಸಂಪೂರ್ಣವಾದಂತ ಜಿಲ್ಲೆಗೆ ಸಂಬಂಧಪಡ ಎಲ್ಲಾ ಅಧಿಕಾರಿಗಳಾಗಿ ಈ ಸ್ಥಳಕ್ಕೆ ಆಗಮಿಸಬೇಕು ಪೌರಾಯುಕ್ತರು ಇಲ್ಲಿಗೆ ಬರುವವರೆಗೂ ಕೂಡ ನಮ್ಮ ಧರಣಿ ಮುಂದುವರಿಯುತ್ತೆ ಹಾಗೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಕೂಡ ಇಲ್ಲಿಗೆ ಬಂದು ಈ ಸ್ಥಳ ಪರಿಶೀಲನೆಯನ್ನ ಮಾಡಬೇಕು ನಮ್ಮ ನಿಮ್ಮ ಹೆಸರು ಬೇಕು ಗುಲ್ಬರ್ಗ ಗುಲ್ಬರ್ಗಿ ಕೆತ್ತೆ ಬಾ ಹೋಟ್ ಹಮಿ ಹೋಟ್ ತಾಳ್ತೇನೆ ರೋಡ್ ಕರಿಯ

में में है। ये बारे पानी के बारे में, में गली के बारे में हम लोग बहुत तकलीफ है यहाँ सब भी कुछ भी कर को फायदा नहीं क्या डाल लेते हैं और उन्होंने कहां मकड़ के निमी हिरी तौंदा तो सोले सी बुखार गली पूरी बुखार सी बच्चा को डेंगू हुआ हमारे पास ये तबियड तो हमारे घर के किस चार बच्चे और मेरे को भी मेरे को भी सब कुछ पंद्रह दिन के पीछे पूरा हमारे पास रिपोर्ट आए बच्चा के डेंगू का बुखार कैसा सब चंबर का पानी चार दिन हो तो चंबर बंद पानी पूरे हर से पैसे मैं गाड़ी मंगा को पूरा चंबर क्लियर कर लेना ये तो हमारे घर में ये गली के कुछ भी भैया नहीं यहाँ का मेंबर भी अच्छा नहीं है तो में चप्माशी बाबर को तो बुलाए तो आता, है, आता, है चलो दो दिन को, आता का नाम कौन है लेडीज है देखो यहाँ की, की और आती भी नहीं देखते भी नहीं ऐसा उसके बाद लाते भी नहीं उनको कितना बार बोला गली गली के लोग ज्यादा को परसू बोलता है आठ दिन के पीछे दो दिन के बाद में आता क्या अभी तक भी नहीं ये देखो गली जाए तो बच्चा कुमार साला जाने का तकलीफा है पूरा रोड बंद होता है इतना तक पानी आता है भार पड़े सका नहीं। नहीं का नहीं गाड़ी मोटर आंदी चालू और चंबर का पानी क्लियर जाता नहीं नल का पानी बराबर नहीं गलीज पानी छोड़ते नल का वो गलिस का पानी का पीने का है में और छिपाने का हर जा, हर जागे वो जन होना है पानी का कितना साल हो गए अब हमें पंद्रह साल से है हमें आकर ये सब पंद्रह साल से आई ರೋಡ್ ಐತಿ ಅಡ್ಯಾಡಕ್ ಆಗ್ಲಾರೋಡ್ ಐತಿ ಇಲ್ಲಿ ಒಂದ್ ಮಾಡಿ ಒಂದ್ ಮೂವತ್ ವರ್ಷ ಮ್ಯಾಲ ಆಯ್ತು ಮನಿ ಮಾಡಿ ಅಷ್ಟಾದ್ರೂ ಇಲ್ಲಿ ರೋಡಿನ ವ್ಯವಸ್ಥೆನೇ ಸರಿಯಾಗಿಲ್ಲ ಮತ್ತೆ ನಾಳೆದ ವ್ಯವಸ್ಥೆನೂ ಸರಿಯಾಗಿರಂಗಿಲ್ಲ ಮಳೆ ಬಿಟ್ಟರೆ ಅಂದ್ರೆ ನೀರ್ ಓಣಿ ತುಂಬೆಲ್ಲ ನೀರ್ ಆಗಿ ಬಿಟ್ಟಿರ್ತೈತಿ ಅಡ್ಡಾಡಕ್ಕೆ ಬಹಳ ತಾಸಾಗತ್ತೈತೆ ಗಾಡಿ ಗಿಡ ಅಡ್ಯಾಡ್ ನಾನಿನ್ ತೆಗಿನಾಗೆ ಗಾಳಿ ಇಳ್ದು ಪೂರ್ತಿ ಗಾಡಿ ಬೀಳೋ ಪರಿಸ್ಥಿತಿ ಬಂದಿತ್ತು ಯಾರೋ ಒಬ್ರು ಬಂದು ಉಳಿಸಿದ್ರು ಮತ್ತು ವಾಪಸ್ ಬಹುದೇ ಆ ತರ ಪರಿಸ್ಥಿತಿ ಐತಿ ಇಲ್ಲಿ ನೋಡಿದ್ರೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಲ್ಲಿ ಯಾರು ಎಲ್ಲರಿಗೂ ಭೇಟಿ ನೀಡಿದ್ರು ಯಾರು ಅದಕ್ಕೆ ಪರಿಶೀಲನೆ ಮಾಡಿಲ್ಲ ಬಂದಿಲ್ಲ ಅದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ ಅಧಿಕಾರಿಗಳಿಗೆ ಸುಮಾರು ಸಲ ಹೋಗಿ ಭೇಟಿ ಇದು ಕೊಟ್ಟಿದ್ದಾರೆ ಅಪ್ಲಿಕೇಶನ್ ಕೊಟ್ಟ ಈಗ ಇದ್ದವ್ರೆ ಭೇಟಿ ಮನಿ ಅದಕ್ಕಿಂತ ಮುಂಚೆ ಇದ್ದವ್ರು ಭೇಟಿ ನೆನಪಿಲ್ಲ ಸರ್ ನನಗೆ ಈಗ ಇದರ ಒಬ್ರು ಮನೆಯ ಹೋಗಿ ಭೇಟಿ ಬಂದಿವಿ ಆದ್ರೂ ಅವರು ಅದಕ್ಕೆ ಸ್ಪಂದಿಸಿ ಇಲ್ಲ ನಮ್ಮ ಒಂದ್ಸನು ಬಂದು ನೋಡಿಲ್ಲ ಅದಕ್ಕೆ ಯಾವ್ದು ಸ್ಪಂದನೂ ಕೊಟ್ಟಿಲ್ಲ ಅವರು ಈಗ ಅಲ್ಲ ಮೆಂಬರ್ ಹೇಳ ಬಂದು ಒಮ್ಮೆ ಪರಿಶೀಲನೆ ಮಾಡ್ರಿ ಖುದ್ದಾಗಿ ಬರ್ಬೇಕು ನೀವೇ ನೀವೇ ಬಂದು ಪರಿಶೀಲನೆ ಮಾಡ್ರಿ ಅಂದ್ರೆ ನಿಮ್ಗೆ ಗೊತ್ತಾಗತ್ತೆ ತರ ಇಲ್ಲಿ ಪರಿಸ್ಥಿತಿ ಐತಿ ಅನ್ನೋದು ಅಂದ್ರೆ ಅವ್ರಿಗೆ ಪರಿಸ್ಥಿತಿ ಐತಿ ಇಲ್ಲ ಅದಕ್ಕೆ ದಯವಿಟ್ಟು ಒಮ್ಮೆ ಬಂದ್ ಪರಿಶೀಲನೆ ಮಾಡಿ ಅದ್ರ ಮುಂದೆ ಕರೆಕ್ಟ್ ಏನೈತಿ ಮಾಡ್ರಿ ಅಂತ ಹೇಳುದು ಚಂದ ನೀವು ಇಲ್ಲಿ ಇದ್ ಎಷ್ಟು ವರ್ಷ ನಾವು ಈಗ ಬಂದ್ ನಾವು ಈಗ ಮನೆ ಹಾಕ್ಸಿ ಇಪ್ಪತ್ತೈದ್ ವರ್ಷ ಆದ್ರೆ ಇಪ್ಪತ್ತೈದು ವರ್ಷ ಪ್ರಮಾಣ ಇದಲ್ರಿ ನಮ್ ಮಕ್ಳ ಮರಿಗೆ ಈಗ ಯಾವದ್ ಇದಿಲ್ಲ ಚಂಬರನು ಸರಿ ಇಲ್ಲ ಎಲ್ಲಾ ನೀವ್ ಮಳಿ ಬಂದ್ರ ಐತಿ ನಮ್ಗ ಅಡ್ಡಾಡಕ್ ಬಂದ್ರಿ ಮಕ್ಕಳ ಮರಿಗ ಅಡ್ಡಾಡಕ ಜಾಗ ಇಲ್ಲ ಏನ್ರಿ ಎಲ್ಲಾ ಹುಡ್ಗರು ಈಗ ಸೊಳ್ಳಿ ಸಲುವಾಗಿ ಮನಿಗೆ ಹಾಕೋ ಇದು ಹುಡ್ಗರ್ಗ್ ಮನ್ಕೊಂಡವ್ ನೀವಾದ್ರೂ ಯಾರಿಗಾದ್ರೂ ಇಲ್ಲಿ ಓಟ್ ಓಟ್ ಕೇಳಕ್ ಬರ್ತಾರಲ್ಲ ಅವ್ರಿಗೆ ಏನಾದ್ರೂ ನೀವ್ ಹೇಳಿದ್ರೆ ನಾವ್ ಎಲ್ಲರಿಗೆ ಹೇಳ್ಕೊಂತ ಇದ್ವಿ ಅವಾಗಲಿಂದ ಓಟ್ ಹಾಕಕ್ ಬರ ಕೈ ಮುಗಿತೀರಿ ನಮ್ಮ ಓಣಿ ಒಳಗ್ ಏನು ಮಾಡುದಿಲ್ಲ ಇವು ಯಾರ್ಯಾರ ಬರೆ ಅಂತ ಹೇಳಿ ಇವ್ರ ಮೊನ್ನೆ ಇವ್ ದಾಸರ ಬಾಬರು ಬಂದಿದ್ರು ಹೆಸರು ಗೊತ್ತಿಲ್ಲ ನಂದು ಅಂದ್ರ ನಂದು ಮನಿ ಇದ್ರ ಒಂದೇ ನಂಬರ್ ಶಾಲೆ ಅಂತ ಹೇಳಿದ್ದೆ ಓಟ್ ನಂದ್ ಅಲ್ಲಿ ಬರ್ತೈತಿ ನಾ ಬಂದ್ ಇಲ್ಲಿ ಇಪ್ಪತ್ತೈದು ವರ್ಷ ಆತು ಇನ್ನ ನಾ ಇಲ್ಲಿ ಮಾಡಿಸ್ಕೊಂಡಿಲ್ಲ ಎಂಟ್ರಿ ಟಾಕ್ ಬಂದ್ರು ಇಪ್ಪತ್ತೈದು ವರ್ಷ ಆಯ್ತು ಹೇಳ್ತಾನ ಅದೇ ನಾನ್ ಅಚ್ಚ ಒಂದ್ ಸರ್ತಿ ಒಮ್ಮೆ ಅವ್ರಿಗಂದ ಕಳಸ್ತೀನಿ ಯಾರು ಅಲ್ಲಿಕರ ನಾ ಅಂದ ಕಳಸ್ತೇನಿ ಬೋಟ್ ಹಾಕಸ್ಕೊಂತೀರಿ ಕೈ ಮುಗೀತ್ರಿ ಈಗ ನಮ್ಮ ಓಣಿ ಒಳಗೆ ಏನು ಮಾಡೋದಲ್ಲ ನಮ್ಮ ಮಕ್ಕಳ ಮರಿ ಹಿಂಗ ಮೂರು ನಾಲ್ಕು ಹುಡುಗರು ನಾವು ಈಗ ಅಂತ ಡೋಂಗಿ ಜ್ವರ ಅಂದ್ರೆ ಹೆಚ್ಚಾಗೈತೆ ಸೊಳ್ಳೆ ಕಟ್ತತಿ ಜಗ್ ಸಮೀರ್ ಹೆಮತ್ ಪಟೇಲ್ ಸರ್ ಇಲ್ಲಿ ಎಲ್ಲಾ ರಸ್ತೆ ಗಿಸ್ತೆ ಇದು ಅದಾವ್ ಸರ್ ನಾವು ಆನ ಗೀನಾ ತಗೊಂದಿವಿ ಹೊರಗ್ ನಿಂದಸ್ ಬರ್ಬೇಕ್ ಸರ ಬರಕ್ ದಾರಿ ಇಲ್ಲ ಏನಿಲ್ಲ ಹೆಂಗ್ ಅಡ್ಡಾಡ್ಬೇಕು ಸರ್ ನಾವು ಬರಿ ಏನಿದ್ದು ಕೊಡ್ಬೇಕು ಸರ್ ಜ್ವರ ಗಿರ ಎಲ್ಲ ಬರತ್ತಾವ್ ಸರ್ ಇದು ಏನಿದ್ ಮಾಡ್ಕೊಡ್ಬೇಕು ಸರ್ ನೀವು ನಳ ಬರಂಗಿಲ್ಲ ಸರ್ ಕರೆಕ್ಟ್ ಟ್ವೆಂಟಿ ನಳ ಎಲ್ಲ ಕಲೆಕ್ಷನ್ ಕೊಟ್ಟ ಸರ್ ಬಟ್ ನೀರ್ ಬರಂಗಿಲ್ಲ ಅದ್ರೊಳಗೆ ಅವೆಲ್ಲ ನಮ್ಗೆಲ್ಲಾ ಬಗೆಹರಿಸ್ಕೊಟ್ಟಿ ಸರ್ ಇದು ಹಾ ಇವು ಎಲ್ಲಾ ಬರ್ತಾವ್ ಸರ್ ಏನ್ ಮಾಡ್ಬೇಕು ಸರ್ ನಾವು ಎಲ್ಲ ಹಾ ಸರ ಸೊ ಎಲ್ಲಾ ಬಗೆಹರಿಸ್ಕೊಡಿ ಸರ್ ನಮಗೆ ಏನ್ ಮಾಡ್ಬೇಕು ಅಂತಿರಲ್ಲ ನೀವ್ ಯುವಕರು ಇದೀರ ನೀವ್ ಆಕ್ರೋಶ ತೋರಿಸ್ಬೇಕಲ್ಲ ನಮ್ಗೆ ರಸ್ತೆ ಇಲ್ಲ ಅದೇ ಸರ್ ಅದೇ ಸಲುವಾಗಿ ನೀವ್ ಇದು ಮಾಡತ್ತಿ ಸರ್ ನಮಗೆ ಹೇಳಿದ್ರು ಸರಿ ಹೋಗ್ಬಿಡುತ್ತ ಅಲ್ಲ ಸರ್ ನಾವ್ ಎಲ್ಲಾ ಹೋಗಿ ಕೊಟ್ಟು ಬಂದಿ ಸರ್ ಒಂದ್ ಹದಿನೈದು ದಿವಸ ಹಿಂದೆ ಮನವಿ ಕೊಟ್ಕೊಂಡಿವಿ ಎಲ್ಲಾ ಅವ್ರ ಎರಡ್ ದಿವ್ಸ ನಾವ್ ಬರ್ತಿಲ್ಲ ಅಂತ ಸರ್ ಇಂಜಿನಿಯರ್ ಬರ್ತಿಲ್ಲ ಅಂತ ಸರ್ ಎಲ್ಲಾ ಇದು ಆಗಿ ಸರ್ ಆದ್ರೆ ಯಾರು ಬಂದ್ ಇನ್ನು ಆದ್ರೂ ನೋಡಿಲ್ ಸರ್ ನೋಡಿಲ್ಲ ಯಾರು ಬಂದ್ ನೋಡಿ ಸರ್ ನಾವು ಹೋಗಿ ಆಗ್ಬೇಕು ಅಂತ ಹೇಳಿದ್ರಲ್ಲ ಯಾವ ತರ ತೊಂದರೆ ಆಗುತ್ತೆ ನಿಮ್ಗೆ ವಾಹನ ಬರಾಗ ದಾರಿನೇ ಇಲ್ಲ ಸರ್ ಹೆಂಗ್ ಬರ್ಬೇಕು ಸರ್ ನಡ್ಕೊಂಡ್ ಬರಕ್ ಎಲ್ಲ ಹೊರಗ್ ನಿಂದ್ರಸ್ ಬರ್ತೀವಿ ಸರ್ ಹೊರಗ್ ಅಂದ್ರೆ ಎಲ್ಲಿ ನಿಲ್ಲಿಸ್ತೀವಿ ಲೇಔಟ್ ನಲ್ಲಿ ಅಲ್ಲಿ ನಿಂದ್ರಸ್ತೀವಿ ರಿಂಗ್ ರೋಡ್ ಇತ್ತು ಸರ್ ಅಲ್ಲಿ ನಿಂದ್ರಸ್ ಬರ್ತೀವಿ ಹಾ ಸರ್ ತಗೊಂಡಿವಿ ಹೊಸ ಹೊಸ ಗಾಡಿ ಅದ ಸರ್ ಮಲ್ಯ ಮಾಡ್ಬೇಕು ಸರ್ ಹಿಂಗಾತಂದ್ರೆ ಸರ್ ನಮ್ಗೆ ಏನ್ ಇದ್ದು ಬಗೆಹರಿಸ್ ಕೊಡ್ಬೇಕು ಸರ್ ಈಗ ಮನ್ಯ ಒಂದ್ ಹೋಗಿ ಮನೆಯು ಕೊಟ್ಟು ಬಂದಿವಿ ಸರ್ ಇನ್ನು ಯಾರ್ ದಿವಸನಾಗ ಬರ್ತೀನಿ ಅಂದ್ರೆ ಇನ್ನೂ ಆದ್ರೂ ಯಾರು ಬಂದಿವಿ ಸರ್ ಬೇಕೇ ಬೇಕು ಬೇಕು ಐದನೇ ವಾರ್ಡಿನ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿದ ನಗರಸಭೆಯ ಅಧಿಕಾರಿಗಳಿಗೆ ಗದಗ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದ ಗದಗ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ನಗರಸಭೆಯ ಅಧಿಕಾರಿಗಳಿಗೆ ಮೂವತ್ತೈದನೇ ವಾರ್ಡಿನ ಜನಪ್ರತಿನಿಧಿಗಳಿಗೆ ಬೇಕೇ ಬೇಕು ಬೇಕೇ ಬೇಕು ಈ ಸಮಸ್ಯೆ ನಮಗಿದೆ ಇದೆ ಜನಪ್ರತಿನಿಧಿಗಳು ಎಲ್ಲರಿಗೂ ಪ್ರತಿ ಸಲವು ಪ್ರತಿನಿಧಿಗಳ ಕೆಲವೊಂದು ಸಲ ಮೆಮರಡಮ್ ಕೊಟ್ಟಿದ್ವಿ ಸ್ವಲ್ಪ ಇಲ್ಲಿ ಜನರ ಒಂದು ಲೇಬರ್ ಇರೋದ್ರಿಂದ ಅವರು ಮುಂದೆ ಹೋದರೂ ಸಂಜೆವರೆಗೆ ಬರ್ಲಿಕ್ಕೆ ಆಗುದಿಲ್ಲ ಅವರು ದೈನಂದಿನ ಕೆಲಸ ಸಭೆಗೆ ತೊಂದ್ರೆ ಹಿಂಗಾಗಿ ನಾವು ಅನೇಕ ಸಲ ನಾವು ಇಬ್ರು ಮೂವರು ಏಳು ಎಂಟು ಮಂದಿ ಕೂಡಿ ಕೂಡ ಇಲ್ಲಿವರೆಗೂ ನಗರಸಭೆಯ ಆಡಳಿತ ವರ್ಗವಾಗ್ಲಿ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ ಈಗ ಅನಿವಾರ್ಯವಾಗಿ ನಮಗ ಅಲ್ಲಿ ಪ್ರೌಢಶಾಲೆಯಲ್ಲಿ ಇರತಕ್ಕಂಥ ಏನು ಸ್ಕೂಲ್ ಅಲ್ಲಿ ಗ್ರೌಂಡ್ ಅಲ್ಲಿ ನಮಗೆ ರಸ್ತೆ ಇತ್ತು ಆ ರಸ್ತಾದಲ್ಲಿ ನಾವು ಓಡಾಡ್ಕೊಂಡಿದ್ವಿ ಈಗ ಅದು ಇತ್ತಿತ್ತಲಾಗಿ ಕೋರ್ಟ್ ನಿರ್ಣಯ ಪ್ರಕಾರ ಪ್ರಾಪರ್ಟಿ ಇದು ಏನು ಡಿಸ್ಪ್ಯೂಟ್ ಇತ್ತು ಅದು ಈಗ ಕ್ಲಿಯರ್ ಆದ್ರಿಂದ ಅವರೆಲ್ಲ ತಮ್ಮ ಕಂಪೌಂಡ್ ಗೆ ಹಾಕೊಂಡ್ಬಿಟ್ರ ಈಗ ನಮ್ಗೆ ಓಡಾಡ್ಲಿಕ್ಕೆ ರಸ್ತಾನೇ ಇಲ್ಲ ಸ್ವಲ್ಪ ಮಳೆ ಆದ್ರೂ ಕೂಡ ನಾವು ಒಂದು ಮಣಕಾಲ ಮಾಡೋದು ಸುಮಾರು ಎರಡು ಮೂರ್ ನೀರಿನಲ್ಲಿ ಓಡಾಡುವಂತ ಪರಿಸ್ಥಿತಿ ಬಂದಿದೆ ಮಕ್ಕಳಿಗೆ ಸ್ಕೂಲಿಗೆ ತೊಂದರೆ ಆಗಿದೆ ದೈನಂದಿನ ವ್ಯವಹಾರಕ್ಕೆ ಬಹಳ ತೊಂದರೆ ಆಗಿದೆ ಸುಮಾರು ಲೇಔಟ್ ಆಗಿ ಈ ಮೂವತ್ತೈದೇ ಮಾಡಿರ್ತಕ್ಕಂಥ ಈ ಲೇಔಟ್ ಆಗಿ ಸುಮಾರು ಇಪ್ಪ ಮೂವತ್ತು ವರ್ಷ ಈಗ ಇತ್ತಿತ್ತಲಾಗಿ ಅನ್ಕ ಅವಾಗ ಮೂವತ್ತು ವರ್ಷದಲ್ಲಿ ಒಂದು ಏಳು ಹತ್ತು ಮನೆಗಿದ್ರು ಈಗಾಗಲೇ ಸಂಪೂರ್ಣವಾಗಿ ಲೇಔಟ್ ಫುಲ್ ಆಗಿದೆ ಹಿಂಗಾಗಿ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದ್ರೆ ಅಂತ ನಾವು ಪರಿಪರಿಯಾಗಿ ಎಲ್ಲಾ ಪ್ರತಿ ಪ್ರತಿ ಇವಾಗ ನಾವು ಹೋಗಿ ಕೇಳ್ಕೊಂಡಿದ್ದೇವೆ ಖಾಸಗಿಯಾಗಿ ಆದ್ರೆ ಯಾವುದೇ ರೆಕಾರ್ಡ್ ಕೊಟ್ಟಿದ್ದಲ್ಲ ಈಗ ರೆಕಾರ್ಡ್ ಗಳನ್ನು ಕೊಟ್ಟು ನಾವು ಒತ್ತಾಯಿಸ್ತಾ ಇದ್ದೇವೆ ಅದಕ್ಕೆ ದಯವಿಟ್ಟು ಆದಷ್ಟು ಬೇಗ ನಮಗೆ ಈ ಸಮಸ್ಯೆಯನ್ನ ಬಗೆಹರಿಸಿಕೊಟ್ಟು ನಮ್ಮ ನೆಮ್ಮದಿ ಜೀವನಕ್ಕೆ ಅವಕಾಶ ಮಾಡಿ ಕೊಡ್ತೀರಿ ಅಂತ ನಾವು ಬಹಳ ವಿಶ್ವಾಸ ಇಟ್ಟಿದ್ದೇವೆ ಈಗಾಗಲೇ ಆ ಮಹಾಸಭಾ ಅಧ್ಯಕ್ಷರನ್ನು ಕೂಡ ನಾವು ಭೇಟಿಯಾಗಿದ್ದೇವೆ ಆಮೇಲೆ ವಾರ್ಡ್ ಮೆಂಬರ್ನ ಭೇಟಿಯಾಗಿದ್ದೇವೆ ಕಮಿಷರನ್ನು ಭೇಟಿಯಾಗಿದ್ದೇವೆ ಅನೇಕ ಯಾವ ಮುಖಂಡತ್ವ ಐತೆ ಸಮಾಜ ಮುಖಂಡರನ್ನು ಕೂಡ ನಾವು ಭೇಟಿಯಾಗಿದ್ದೇವೆ ಇದರಿಂದ ಯಾವುದೇ ಪ್ರತಿಫಲ ಸಿಗಲಿಲ್ಲ ಅನಿವಾರ್ಯವಾಗಿ ನಾವು ಈ ಹೋರಾಟ ಕಾರ್ಯಕ್ರಮ ಇಳಬೇಕಂತ ತೀರ್ಮಾನ ತಗೊಂಡಿದೀವಿ ಈಗಾಗಲೇ ನಾವು ಇದನ್ನ ಒಂದು ಸಂಪೂರ್ಣವಾದಂತಹ ಒಂದು ಸಂಕ್ಷಿಪ್ತ ಒಂದು ಮೆಸೇಜ್ ಅನ್ನು ಕೊಡ್ತಾ ಇದೀವಿ ಉಗ್ರ ಹೋರಾಟ ತಿಳಿಯುವ ಪೂರ್ವದಲ್ಲಿ ನಮ್ಮ ಸಮಸ್ಯೆ ಬಗೆ ಇಟ್ಕೊಂತ ನಾವು ಆತ್ಮವಿಶ್ವಾಸ ಇಟ್ಕೊಂಡಿದೀವಿ ನಮಗೆ ಅನುಕೂಲ ಮಾಡಿಕೊಡ್ಬೇಕು ಇರತಕ್ಕಂತ ಇಲ್ಲಿ ಟ್ಯಾಕ್ಸ್ ಗಳನ್ನಾಗ್ಲಿ ಅಥವಾ ಡೆವಲಪ್ಮೆಂಟ್ ಚಾರ್ಜ್ ಎಲ್ಲ ತುಂಬಿಕೊಟ್ಟಿವಿ ನಾವು ಪ್ರಗತಿ ಪ್ರಕಾರವಾಗಿ ಏನು ನಗರಸಭೆಯ ಕಾನೂನುಗಳು ಏನದವು ಆ ಪ್ರಕಾರ ನಾವು ಅವರಿಗೆ ಏನು ಸಹ ಕೊಡಬೇಕಾಗಿತ್ತು ಅವೆಲ್ಲ ಕೊಟ್ಟು ನಾವು ಮನಿ ಮನೆ ಆದ್ರೆ ನಮ್ಗೆ ಕೊಡತಕ್ಕಂತ ಮೂಲ ಸೌಕಲ್ಯ ಡ್ರೈನೇಜ್ ನು ಕಟ್ಟಿದಾರೆ ಆದ್ರೆ ಅವು ಸಂಪೂರ್ಣವಾಗಿ ಇರಬೇಕಾಗ್ತಾ ಇಲ್ಲ ರೋಡ್ ಅಂಕಾರ ಸಂಪೂರ್ಣವಾಗಿ ಹದಗೆ ಹೋಗ್ಬಿಟ್ಟಿದೆ ಬಿಟ್ಟಿದೆ ಮಕ್ಕಳ ಮರಿ ವಯಸ್ಸಾದ್ರು ಕರ್ಕೊಂಡು ತುಂಬಾ ದಸ್ತರವಾಗಿದೆ ದಯವಿಟ್ಟು ಈ ಮಾಧ್ಯಮದ ಮುಖಾಂತರ ಎಲ್ಲ ಪ್ರತಿನಿಧಿಗಳಿಗೆ ಜನಪ್ರತಿನಿಧಿಗಳಿಗೆ ಅಧಿಕಾರಿಗಳಿಗೆ ಮತ್ತು ಶಾಸಕರಿಗೂ ಕೂಡ ಗಮನಕ್ಕೆ ತರಲಿಕ್ಕೆ ಇಷ್ಟಪಟ್ಟಿದ್ದೀವಿ ಆದಷ್ಟು ಬೇಗ ನಮ್ಮ ಸಮಸ್ಯೆಯನ್ನು ಬಿಗರಿಸಬಿಟ್ಟು ನಮ್ಮ ಜ ನೆಮ್ಮದಿ ಜೀವನಕ್ಕೆ ಒಂದು ಅವಕಾಶ ಮಾಡಿಕೊಡ್ತೇವೆ ಅಂತ ಇದು ಆತ್ಮವಿಶ್ವಾಸದಿಂದ ಈ ಒಂದು ಮಾಧ್ಯಮದ ಮುಂದೆ ನಾವು ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ ಈಗ ಇಲ್ಲಿ ಇಷ್ಟೊಂದು ಕೊಳಚೆ ಇದೆ ಅಲ್ಲ ಕೊಳಚೆಲಿಂಥ ನಿಮ್ಗೆ ಏನೇನ್ ಪ್ರಾಬ್ಲಮ್ ಆಗಿದೆ ಅಥವಾ ಪ್ರಾಯಾಮ ಆಗಿದೆ ಈಗ ನನಕ ಡೆಂಗೂರ್ ಜೋಗರ ಬಂದ ನಂಕಾರ ನಮಗ ಬಾ ನಮ್ ಜೀವನ ನಡ್ಸೋದೆ ನಾವು ದಿನ ದೈನಂದಿನವಾಗಿ ನಾವು ಇತರೆ ಸಣ್ಣ ಪುಟ್ಟ ಕಾಮಗಾರಿಗಳನ್ನ ಕೆಲಸಗಳನ್ನ ಕೂಲಿ ಕೆಲಸ ಮಾಡ್ಕೊಂಡು ಹೋಗ ಜನಗಳಿದ್ದಾರೆ ಇಲ್ಲಿ ಜೊತೆಗೆ ಇದು ಅನಾರೋಗ್ಯದ ಕಾರಣದಿಂದ ಕೂಡ ನಮ್ಮ ಜೀವನ ತುಂಬಾ ದುಸ್ತರವಾಗಿದೆ ಮೊದಲ ನಮ್ಮ ಸ್ವಚ್ಛತೆ ಕಡೆ ಗಮನ ಕೊಡುವಂತ ಸರ್ಕಾರ ಎಷ್ಟೋ ಯೋಜನೆಗಳನ್ನ ನಿರ್ಮಾಣಗಳನ್ನು ಮಾಡಿದೆ ಆದರೆ ಅದರಲ್ಲಿ ಕಾಲದಲ್ಲಿ ಆಗಿದವರ ಜನರಿಗೆ ಮುಟ್ತಾ ಇಲ್ಲ ಅನ್ನೋ ಒಂದು ನೋವು ಸಂಕಟ ತಾಪ ಕೋಪ ಎಲ್ಲಾ ಇದೆ ನಮಗೆ ದಯವಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ಕೂಡ ಗಮನಕ್ಕೆ ತಗೊಂಡ ನಮ್ಮ ಬೇಡಿಕೆಯನ್ನ ಇಡಿಸ್ತೀರ ಅಂತ ನಾವು ತುಂಬಾ ಸರ್ ನಮಸ್ಕಾರ ನಾನು ಹಿರಿನ್ ಗೌಡ ಅಂತ ಹೇಳಿ ಕೆ ಆರ್ ಎಸ್ ಪಕ್ಷದ ಗದಗ್ ಜಿಲ್ಲಾ ಜಿಲ್ಲಾಧ್ಯಕ್ಷರು ಇವತ್ತು ನಾವು ಗದಗ ಜಿಲ್ಲೆಯ ನಗರಸಭೆ ವ್ಯಾಪ್ತಿಗೆ ಬರತಕ್ಕಂತ ಮೂವತ್ತೈದನೇ ವಾರ್ಡಿನ ಒಂದು ಸ್ಥಳದಲ್ಲಿ ನಾವು ಇದ್ದೇವೆ ಕಳೆದ ಹತ್ತೊಂಬತ್ ನೂರ ಎಂಬತ್ತೆರಡರಲ್ಲಿ ಇವು ಎಣೆ ಪ್ಲಾಟ್ ಅಂತ ಸಾರ್ವಜನಿಕರು ಇಲ್ಲಿ ಸ್ಥಳೀಯರು ಹೇಳ್ತಾ ಇದ್ದಾರೆ ಇದುವರೆಗೂ ಕೂಡ ಸುಮಾರು ನಲ್ವತ್ತರಿಂದ ನಲವತ್ತೆರಡು ವರ್ಷ ಆಯ್ತು ಈ ಮನೆಗಳಾಗಿ ಇದುವರೆಗೂ ಕೂಡ ನಗರಸಭೆಯದವರು ಇಲ್ಲಿ ಕಣ್ಣ ಹಾಯಿಸಿ ಕೂಡ ನೋಡಿಲ್ಲ ಸ್ಥಳೀಯರು ಹೇಳ್ತಾ ಇದ್ದಾರೆ ಇಲ್ಲಿವರೆಗೂ ಕೂಡ ಚುನಾವಣಾ ಸಂದರ್ಭದೊಳಗೆ ಮಾತ್ರ ಮತದಾನ ಕೇಳಿಕೆ ಮಾತ್ರ ಇಲ್ಲಿಯ ಜನಪ್ರತಿನಿಧಿಗಳು ಬರ್ತಾ ಇದ್ದಾರೆ ಹಾಗೇನೆ ನಗರಸಭೆ ವ್ಯಾಪ್ತಿಯೊಳಗೆ ಬರ್ತಕ್ಕಂತ ಅಧಿಕಾರಿಗಳಾಗ್ಲಿ ಅಥವಾ ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂತ ಜಿಲ್ಲಾಧಿಕಾರಿಗಳಾಗ್ಲಿ ಈ ಕಡೆ ತಲೆನೇ ಹಾಕಿಲ್ಲ ಅಂತಕ್ಕಂತ ವಿಚಾರವನ್ನ ಸ್ಥಳೀಯರು ಹೇಳ್ತಾ ಇದ್ದಾರೆ ಆದ್ರಿಂದ ಏನು ಕಳೆದ ಹತ್ತೊಂಬತ್ತು ನೂರ ಎಂಬತ್ತೆರಡರಿಂದನೂ ಕೂಡ ಇಲ್ಲಿ ಮೂಲಭೂತ ಸೌಕರ್ಯಗಳಾದಂತ ಸರಿಯಾದಂತಹ ರಸ್ತೆ ಆಗ್ಲಿ ಸರಿಯಾದಂತ ಚರಂಡಿ ಆಗ್ಲಿ ಯಾವುದೇ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಸರಿಯಾದ ರೀತಿಯಲ್ಲಿ ಮಾಡ್ತಾ ಮಾಡಿಲ್ಲ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಸ್ಥಳೀಯ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ ಅದಕ್ಕೆ ದಯಮಾಡಿ ಏನು ನಗರಸಭೆ ವ್ಯಾಪ್ತಿಯೊಳಗೆ ಬರ್ತಕ್ಕಂತ ಪೌರಾಯುಕ್ತರಾಗ್ಲಿ ಅಥವಾ ಈ ವಾರ್ಡಿಗೆ ಸಂಬಂಧ ಮೂವತ್ತೈದನೇ ವಾರ್ಡಿನ ಚುನಾಯಿತ ಪ್ರತಿನಿಧಿಯಾದಂತ ಉಷಾ ಆಗಲಿ ಅಥವಾ ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಾಗಲಿ ಈ ಸ್ಥಳಕ್ಕೆ ಆಗಮಿಸಬೇಕು ಇಲ್ಲಿರ್ತಕ್ಕಂತ ಸಾರ್ವಜನಿಕರ ಅಹವಾಲುಗಳನ್ನ ಸ್ವೀಕಾರ ಮಾಡಬೇಕು ಅಂದಾಗ ಮಾತ್ರ ಇಲ್ಲಿಯ ಸಮಸ್ಯೆಗಳು ಇವತ್ತು ಬಗೆಹರಿಲಿಕ್ಕೆ ಸಾಧ್ಯತೆ ಇದೆ ಅಂತ ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಒತ್ತಾಯವನ್ನು ಮಾಡ್ತಾ ಇದ್ದೇನೆ ಅದೇ ರೀತಿಯಾಗಿ ಏನು ಈ ರಾಜಕಾರಣಿಗಳಾಗ್ಲಿ ಅಥವಾ ರಾಜಕೀಯ ಪಕ್ಷಗಳಾಗ್ಲಿ ಇವತ್ತು ಯಾವುದೇ ಒಂದು ಬದ್ಧತೆ ಇಲ್ಲದೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಇವತ್ತು ಎಲ್ಲ ರಾಜಕ ರಾಜಕಾರಣಿಗಳು ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದ್ದಾರೆ ಅಂತಕ್ಕಂಥ ವಿಚಾರ ಈಗಾಗಲೇ ರಾಜ್ಯದ ವಿವಿಧ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಏನು ಭ್ರಷ್ಟಾಚಾರ ಮಾಡಿದ್ದಾರೆ ಎಷ್ಟು ರೋಡ್ ರಸ್ತೆಗಳನ್ನ ಲೂಟಿ ಹೊಡೆದಿದ್ದಾರೆ ಎಷ್ಟು ಚರಂಡಿಗಳನ್ನ ಲೂಟಿ ಹೊಡೆದಿದ್ದಾರೆ ಕೆಲವೊಂದು ಗ್ರಾಮಗಳಲ್ಲಿ ಸ್ಮಶಾನ ಭೂಮಿಗಳು ಕೂಡ ಇಲ್ಲ ಹೈಕೋರ್ಟ್ ಆದೇಶ ಇದೆ ಆ ಆದೇಶವನ್ನು ಉಲ್ಲಂಘನೆ ಮಾಡಿ ಕೂಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಲಿ ತಹಸೀಲ್ದಾರ್ ಆಗ್ಲಿ ಯಾವುದೇ ಒಂದು ಕ್ರಮವನ್ನ ಜರುಗಿಸ್ತಾ ಇಲ್ಲ ಅಂತಕ್ಕಂತ ವಿಚಾರವನ್ನ ಈ ಸಂದರ್ಭದೊಳಗ ನಾ ಬಯಸ್ತಾ ಇದ್ದೇನೆ ಇನ್ನು ಮುಂದುವರೆದು ಕೂಡ ಇವತ್ತು ನಾವು ಧರಣಿಯನ್ನ ಈ ನಗರಸಭೆಯ ಪೌರಾಯುಕ್ತರು ಇಲ್ಲಿಗೆ ಬರೋವರೆಗೂ ಕೂಡ ನಮ್ಮ ಧರಣಿ ಮುಂದುವರಿಯುತ್ತೆ ಹಾಗೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಕೂಡ ಇಲ್ಲಿಗೆ ಬಂದು ಈ ಸ್ಥಳ ಪರಿಶೀಲನೆಯನ್ನ ಮಾಡಬೇಕು ಇಲ್ಲಿರ್ತಕ್ಕಂತ ಮೂಲಭೂತ ಸಮಸ್ಯೆಗಳಾದಂತಹ ರಸ್ತೆ ಚರಂಡಿ ಕುಡಿಯುವ ನೀರು ಇನ್ನಿತರೇ ಆದಂತಹ ಸಮಸ್ಯೆಗಳನ್ನ ಇಲ್ಲಿ ಖುದ್ದಾಗಿ ಬಂದು ಪರಿಶೀಲನೆ ಮಾಡಿ ಇವರಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸಬೇಕು ಅಂತ ಹೇಳಿ ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೇನೆ ಅದೇ ರೀತಿಯಾಗಿ ಇಲ್ಲಿಯ ಸ್ಥಳೀಯ ಸಾರ್ವಜನಿಕರು ಪಾಪ ಹೆಣ್ಮಕ್ಳು ಸಣ್ಣ ಸಣ್ಣ ಮಕ್ಕಳು ಅಂಗವಿಕಲರು ವಯೋರಿದ್ರು ಅವರು ಕೂಡ ತಮ್ಮ ಸಮಸ್ಯೆಗಳನ್ನು ಹೇಳ್ತಾ ಇದ್ದಾರೆ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಸ್ತ ಹೆಚ್ಚಿಗೆ ಆಗ್ತಾ ಇದ್ದಾವೆ ಅದೇ ಗದಗ ಜಿಲ್ಲೆಯಲ್ಲಿ ಮೂವತ್ತೈದ ಮೂವತ್ತೈದನೇ ವಾರ್ಡಿನಲ್ಲಿಯೂ ಕೂಡ ಡೆಂಗ್ಯೂ ಪ್ರಕರಣಗಳು ಮಲೇರಿಯಾ ಅಥವಾ ಏನು ಟೈಫಾಯ್ಡು ಆಮೇಲೆ ಚಿಕ್ಕನ್ ಗುಣ್ಯ ಈ ತರ ಸಾಂಕ್ರಾಮಿಕ ರೋಗಗಳು ಈ ಸ್ಥಳದಲ್ಲಿ ಹರಡ್ತಾ ಇದ್ದಾವೆ ಈಗಾಗಲೇ ಸಾರ್ವಜನಿಕರು ಏನು ತಾವು ದುಡಿದಂತ ಶ್ರಮ ವಹಿಸಿದಂತ ಹಣವನ್ನ ಆಸ್ಪತ್ರೆಗಳಿಗೆ ವ್ಯಯ ಮಾಡ್ತಾ ಇದ್ದಾರೆ ಆರೋಗ್ಯದ ದೃಷ್ಟಿಯಿಂದ ಅವ್ರಿಗೆ ಖರ್ಚು ವೆಚ್ಚಗಳನ್ನ ತೋರಿಸಲಿಕ್ಕೆ ಅವರು ದುಡಿದಂತ ಹಣವನ್ನ ವ್ಯಯ ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಸ್ಥಳೀಯರು ಹೇಳ್ತಾ ಇದ್ದಾರೆ ಆದ್ರಿಂದ ದಯಮಾಡಿ ಏನು ಈ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳಾದಂತವರು ತಮ್ಮ ಕರ್ತವ್ಯಗಳನ್ನ ನಿಭಾಯಿಸಬೇಕಾದದ್ದು ಅವರ ಕರ್ತವ್ಯ ಕೇವಲ ರಾಜಕಾರಣ ಮಾಡೋದಷ್ಟೇ ಅಲ್ಲ ಕೇವಲ ಮತಗಳನ್ನ ತೆಗೆದುಕೊಂಡು ಅಧಿಕಾರದಲ್ಲಿ ಕೂಡೋದಷ್ಟೇ ಅಲ್ಲ ಇಲ್ಲಿ ನೀವು ಮತಗಳನ್ನ ತೆಗೆದುಕೊಂಡಂತವರು ಇಲ್ಲಿಗೆ ಸ್ಥಳಕ್ಕೆ ಬಂದು ಇಲ್ಲಿಯ ಸಮಸ್ಯೆಗಳನ್ನ ನೀವು ನೋಡಿ ಇದನ್ನ ಪರಿಹಾರವನ್ನ ಮಾಡಿ ಕೊಡ್ಬೇಕು ಅಂತ ಹೇಳಿ ಈ ಮೂಲಕ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ ಅದೇ ರೀತಿಯಾಗಿ ಇವತ್ತು ನಾವು ಈ ಮೂವತ್ತೈದನೇ ವಾರ್ಡಿನ ಎಲ್ಲ ಸಾರ್ವಜನಿಕರು ಅವರ ಪರವಾಗಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಮಗೆ ಒತ್ತಾಯವನ್ನ ಮಾಡುತ್ತೆ ಈ ಕೂಡಲೇ ಈ ಸ್ಥಳಕ್ಕೆ ನಗರಸಭೆಯ ಪೌರಾಯುಕ್ತರು ಹಾಗೂ ಜಿಲ್ಲಾಧಿಕಾರಿಗಳು ಬರಲೇಬೇಕು ಇಲ್ಲಿರ್ತಕ್ಕಂತ ಮೂಲಭೂತ ಸಮಸ್ಯೆಗಳನ್ನ ಪರಿಶೀಲನೆ ಮಾಡಬೇಕು ಮುಂದಿನ ದಿನಗಳಲ್ಲಿ ಸಮಸ್ಯೆಗಳನ್ನ ಬಗೆಹರಿಸಿಕೊಡ್ಬೇಕು ಅಂತ ಹೇಳಿ ನೀವು ಬರೋವರೆಗೂ ಕೂಡ ನಮ್ಮ ಧರಣಿ ನಿರಂತರವಾಗಿರುತ್ತೆ ಅಂತ ಹೇಳಿ ಈ ಮೂಲಕ ನಾನು ಕರ್ನಾಟಕ ಸಮಿತಿ ಪಕ್ಷದಿಂದ ಬಯಸ್ತಾ ಇದ್ದೇನೆ ನಿರ್ಮಾಣ ಮಾಡದೇ ಇರುವುದರ ಬಗ್ಗೆ ನಾವು ಮನವಿಯನ್ನ ಕೊಡ್ತಾ ಇದ್ದೇವೆ ಗದಗ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ಮೂವತ್ತೈದನೇ ವಾರ್ಡಿನ ಮೂರನೇ ಮುಖ್ಯ ರಸ್ತೆ ಒಂದನೇ ಅಡ್ಡ ರಸ್ತೆಯ ನಿವಾಸಿಗಳಾದ ನಮ್ಮೆಲ್ಲರ ಕೋರಿಕೆ ಏನೆಂದರೆ ಈ ಮಾಲ್ ಮೇಲ್ಕಾಣಿಸದ ಎರಡು ಉಪರಸ್ತೆಗಳು ಅಂದಾಜು ಉದ್ದ ಐದುನೂರು ಅಡಿಗಳು ಹಾಗೂ ಅಗಲ ಮೂವತ್ತು ಅಡಿಗಳಿತ್ತು ಈ ಎರಡು ಉಪರಸ್ತೆಗಳ ಸ್ಥಿತಿಯು ಅಭಿವೃದ್ಧಿ ಕಾಣದಂತಾಗಿದೆ ಕಳೆದ ದಶಕಗಳಿಂದ ನಗರಸಭೆಯ ಅಧಿಕಾರಿಗಳಿಗೆ ಗಮನಕ್ಕೆ ತಂದರೂ ಕೂಡ ನಿರ್ಲಕ್ಷ್ಯ ತೋರಿ ತೋರುತ್ತಿರುವುದು ಖಂಡನೀಯ ಈ ಕುರಿತು ಮೊದಲಿನ ಸದಸ್ಯರಾಗಿದ್ದ ಹನುಮಂತಪ್ಪ ಗರಗ ನಂತರದ ಅನಿಲ್ ಗರಗ ಹಾಗೂ ಈಗಿನ ಚುನಾಯಿತ ಸದಸ್ಯರೂ ಆದಂಥ ಶ್ರೀಮತಿ ಉಷಾ ದಾಸರ್ ಅವರಿಗೂ ಕೂಡ ಹಲವಾರು ಬಾರಿ ನಗರಸಭೆಯ ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಕೆಂಚಿತ್ತು ಕಾಳಜಿ ಪೂರ್ವಕ ಗಮನ ಕೂಡ ಹರಿಸಿರುವುದಿಲ್ಲ ಇದರ ಫಲವಾಗಿ ಮಳೆಗಾಲದ ಸಂದರ್ಭದಲ್ಲಿ ವಿಪರೀತವಾದಂಥ ಮಳೆ ನೀರು ಹಾಗೂ ಚರಂಡಿಯ ನೀರು ಮನೆಗಳ ಮುಂದಗಡೆ ನಿಲ್ಲುವುದರಿಂದ ಶಾಲಾ ಮಕ್ಕಳು ವಯಸ್ಸಾದವರು ಹಾಗೂ ಅಂಗವಿಕಲರು ಕೂಡ ಹೊರಗಡೆ ಬಾರದಂಥ ಸ್ಥಿತಿಯಲ್ಲಿ ಇಲ್ಲಿ ವಾತಾವರಣ ನಿರ್ಮಾಣವಾಗಿರುತ್ತದೆ ಮಳೆ ನೀರು ಹಾಗೂ ಚರಂಡಿಯ ನೀರು ಮನೆಗಳ ಮುಂದುಗಡೆ ನಿಲ್ಲುವುದರಿಂದ ಸಾಂಕ್ರಾಮಿಕ ರೋಗಗಳಾದಂಥ ಡೆಂಗ್ಯೂ ಮಲೇರಿಯಾ ಟೈಫಾಯ್ಡು ಹಾಗೂ ಚಿಕನ್ ಗುಂಡಿಯಾದಂಥ ಸಾಂಕ್ರಾಮಿಕ ರೋಗಗಳು ಈಗಾಗಲೇ ಇಲ್ಲಿ ಸುಮಾರು ಏಳರಿಂದ ಎಂಟು ಕುಟುಂಬಗಳಲ್ಲಿ ಉಲ್ಬಣಿಸಿದೆ ಅಂತಕ್ಕಂಥ ವಿಚಾರವನ್ನು ಸ್ಥಳೀಯರು ಈಗಾಗಲೇ ಹೇಳ್ತಾ ಇದ್ದಾರೆ ಇಲ್ಲಿನ ರಸ್ತೆ ಕಾಮಗಾರಿ ಹಾಗೂ ಚರಂಡಿ ವ್ಯವಸ್ಥೆಯನ್ನು ಕೂಡಲೇ ಈಗ ನಮ್ಗೆ ಏನು ಧರಣಿಗೆ ಹೋಗೊಟ್ಟು ನಗರಸಭೆಯ ಸೆಕ್ಷನ್ ಆಫೀಸರ್ ಆದಂಥಿ ಕುಣಸಿಮರುತ್ ಸರ್ ಅವರ ಭರವಸೆಯನ್ನು ಕೊಡ್ತಾ ಇಲ್ಲಿ ಮನವಿಯನ್ನು ತೆಗೆದುಕೊಳಕ್ಕೆ ನನಗೆ ಮೇಲಾಧಿಕಾರಿಗಳು ತಿಳಿಸೋದ್ರಿಂದ ನಾನು ತಮ್ಮಲ್ಲಿ ಬಂದು ಈ ಮನವಿಯನ್ನು ತೊಳ್ತಾ ಇದ್ದೀನಿ ಇದನ್ನು ಪೌರಾಯ್ಕರು ಮತ್ತು ಸಹಾಯಕ ಕಾರ್ಮಿಕರ ವ್ಯಕ್ತರು ತೆರಿಗೆ ತರ್ತನೇ ಅವರ ಮಾರ್ಗದರ್ಶನ ಮಾರ್ಗದರ್ಶನದಂತೆ ಮುಂದಿನ ಕ್ರಮವನ್ನು ಕೈಗೊಳ್ತೇವೆ ಅಂತ ತಮ್ಮಲ್ಲಿ ಸರ್ ಒಣಸಿಮ್ ಸರ್ ಇಲ್ಲಿ ನೀವು ಸ್ಥಳೀಯವಾಗಿ ಬಂದಿದ್ದೀರಿ ಪರಿಶೀಲನೆ ಕೂಡ ಈಗಾಗಲೇ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದೀರಿ ಇಲ್ಲಿ ಸಮಸ್ಯೆಗಳು ಇದಾವ ಅಥವಾ ಇಲ್ವಾ ಅಂತ ನಿಮ್ಮ ಅನಿಸ್ತಾ ಇದೆ ಅಂತ ಇಲ್ಲಿ ಮಳೆ ನೀರು ಮಳೆಗಾಲದಲ್ಲಿ ಸಮಸ್ಯೆ ಇರುವುದಾಗಿ ಇಲ್ಲಿ ಸ್ಥಾನಿಕವಾಗಿ ನಾನು ಇವತ್ತು ನೋಡಿದಾಗ ಕಂಡು ಬಂದಿದೆ ಈ ವಿಚಾರವನ್ನು ನಾನು ತಿಳಿಸ್ತೇನೆ ತಿಳಿಸಿ ಒಂದು ಏನು ಮಾರ್ಗದರ್ಶನ ಆಮೇಲೆ ಇಲ್ಲಿ ಚರಂಡಿ ನೀರು ಮತ್ತು ಮಳೆ ನೀರು ನಿಲ್ಲೋದ್ರಿಂದ ಇಲ್ಲಿ ಸಾಂಕ್ರಾಮಿಕ ರೋಗಗಳು ಬರ್ತಾವಂತ ಹೇಳ್ತಾ ಇದ್ದಾರೆ ಸಾರ್ವಜನಿಕರು ಈ ಕೂಡಲೇ ನಾಳೆನೇ ಕೂಡ ನೀವು ಇದ್ರ ಬಗ್ಗೆ ಅವೇರ್ನೆಸ್ ಮಾಡೋದ್ರ ಮುಖಾಂತರ ನೀವು ಸ್ಪ್ರೇ ಮಾಡೋದಾಗಲಿ ಅಥವಾ ಏನು ಪೌಡ್ರನ್ನಾದರೂ ಸಿಂಪಡಣೆ ಮಾಡೋತಕ್ಕಂಥ ಕೆಲಸ ನಾಳೆನೇ ಕೂಡ ನೀವು ಮಾಡಬೇಕು ಹೇಳಿ ನಿಮ್ಮ ಹತ್ರ ನಾನು ಕೇಳ್ತೇನೆ ಇದ್ರ ಬಗ್ಗೆ ಒಂದು ಆಗ್ತದೆ ಈಗ ಮಲೇರಿಯಾ ಮತ್ತು ಇದು ಎಂದೂ ವಿಚಾರವಾಗಿ ನಾವು ಈಗಾಗಲೇ ನಗರದಲ್ಲಿ ಅಲ್ಲಲ್ಲಿ ಪೌಡ್ರು ಮತ್ತು ಅದೇ ರೀತಿ ನಾಳೆ ಇಮಿಡಿಯೇಟ್ ಆಗಿಂಗ್ ಮತ್ತು ಪೌಡ್ರ್ ಹಾಕಿಸ್ತಕ್ಕಂತ ಅವರು ಕಡಿತ ಕಳಿಸ್ಲಿಕ್ಕೆ ಮಾಡಿ ಮಾಡಿ ಸರ್ ಈಕೆ ಎಲ್ಲ ವಾರ್ಡ್ಗಳಲ್ಲಿ ಮಾಡಿದ್ದೀರಿ ಆದರೆ ಈ ವಾರ್ಡ್ನಲ್ಲಿ ಏನು ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ನೀರಿನ ವ್ಯವಸ್ಥೆ ನೀರಿನ ವ್ಯವಸ್ಥೆ ಇಲ್ಲ ಸರ್ ಪೈಪ್ಲೈನ್ ಏನು ಅಳವಡಿಸಿದ್ದಾರೆ ಆದರೆ ಮಳೆ ಮನೆಗೆ ನಳಗಳನ್ನು ಸಂಪರ್ಕ ಮಾಡಿಲ್ಲ ಸ್ವಲ್ಪ 私はまだまだ行ってない。